ನಮಸ್ಕಾರ, ಪಿಂಕು ಪ್ರೇರಣಾ ಪಾಕಶಾಲೆಗೆ ಸ್ವಾಗತ. ನಾವಿಂದು ಪೊಂಗಲ್ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಒಗ್ಗರಣೆಗೆ ತುರಿದಿಟ್ಕೊಂಡಿರೋಂಥ ಶುಂಠಿ, ಕರ್ಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ, ಜೀರಿಗೆ, ಮೆಣಸು ಮತ್ತು ಸ್ವಲ್ಪ ಗೋಡಂಬಿ ಬೇಕಾಗುತ್ತೆ. ಮೊದಲಿಗೆ ಒಂದು ಪ್ಯಾನ್ಗೆ ಹೆಸರುಬೇಳೆ ಹಾಕಿ ಚೆನ್ನಾಗಿ ಹುರಿತಾ ಬನ್ನಿ. ಹೆಸರುಬೇಳೆನ ಹುರಿದ್ಬಿಟ್ಟೆ ಪೊಂಗಲ್ಗೆ ಮಾಡಬೇಕು, ಇಲ್ಲಾಂದರೆ ಅದು ಅಂಟಂಟಾಗುತ್ತೆ. ಹಾಗಾಗಿ ಸ್ವಲ್ಪ ಹುರಿರಿ. ಪೊಂಗಲ್ ತಿನ್ನೋದಕ್ಕೆ ತುಂಬ ರುಚಿಯಾಗಿರುತ್ತೆ. ಹಾಗಾಗಿ ಆಗಾಗ ಪೊಂಗಲ್ನ ನಮ್ಮ ಮನೇಲಿ ಮಾಡ್ತಾಯಿರ್ತೀವಿ. ಹೀಗೆ ಹುರಿದ ಮೇಲೆ ಹೆಸರುಬೇಳೆನ ಒಂದು ಸಲ ನೀಟಾಗಿ ನೀರಲ್ಲಿ ತೊಳಿಬೇಕು. ಪೊಂಗಲ್ನ ಆಗಾಗ ತಿನ್ನೋದ್ರಿಂದ ದೇಹಕ್ಕೆ ತಂಪು ಆಗುತ್ತೆ. ಯಾರಿಗೆ ತುಂಬ ದೇಹದಲ್ಲಿ ಉಷ್ಣಾಂಶ ಜಾಸ್ತಿ ಇರುತ್ತೆ ಅವರು ಇದನ್ನು ತಿನ್ನೋದ್ರಿಂದ ಅವ್ರ ದೇಹಕ್ಕೆ ತಂಪಾಗಿ ಇರುತ್ತೆ. ಮತ್ತು ಮಕ್ಕಳಿಗೆ ಇದನ್ನು ಕೊಡೋದ್ರಿಂದ ಹಸಿವಿನ ಅಂಶ ಜಾಸ್ತಿ ಆಗುತ್ತೆ. ಹೆಸರುಬೇಳೆನ ತೊಳೆದ ನಂತರ ತೊಳೆದಿಟ್ಟಿರೋ ಅಂಥ ಅಕ್ಕಿ ಜೊತೆಗೆ ಅದನ್ನು ಹಾಕಿ. ನಾನಿಲ್ಲಿ ಅರ್ಧ ಕೆ ಜಿ ಅಕ್ಕಿ, ಅರ್ಧ ಕೆ ಜಿ ಹೆಸರುಬೇಳೆನ ತಗೊಂಡಿದ್ದೀನಿ. ಹೆಸರುಬೇಳೆ ಮತ್ತು ಅಕ್ಕಿ ಸಮ ಪ್ರಮಾಣದಲ್ಲಿರಬೇಕು. ನಿಮ್ಮ ಮನೇಲಿ ಎಷ್ಟು ಜನ ಇರ್ತಾರೆ ಅದಕ್ಕೆ ಅನುಕೂಲವಾಗಿ ನೀವು ಅದನ್ನು ಸಮ ಪ್ರಮಾಣದಲ್ಲಿ ತಗೊಳ್ಳಿ. ಹೀಗೆ ಎರಡನ್ನು ಒಂದು ಕುಕ್ಕರ್ಗೆ ಹಾಕಿ ಅದಕ್ಕೆ ನೀರನ್ನು ಹಾಕ್ತಾ ಬನ್ನಿ. ಮಾಮೂಲಿ ನಾವು ದಿನ ಅನ್ನದ ಮೇಲೆ ಎಷ್ಟು ಮೂರು ಬೆರಳನ್ನ ಅಷ್ಟು ನೀರು ಇಡ್ತೀವಿ, ಅಷ್ಟೇ ನೀರಿಟ್ಟರೆ ಸಾಕು. ಆ ಅಳತೆ ಪ್ರಕಾರ ನೀರನ್ನು ಇಡಿ. ನೀರನ್ನು ಹಾಕಿದ ಮೇಲೆ ಒಂದು ಸಲ ಕೈ ಇಟ್ಟು ಹೀಗೆ ಅಳತೆ ಮಾಡಿ ನೋಡಿ, ಅಷ್ಟು ನೀರಿದ್ದರೆ ಸಾಕು. ಅಷ್ಟು ನೀರನ್ನು ಹಾಕಿ ಅದಕ್ಕೆ ಒಂದು ಚಮಚದಷ್ಟು ಅರಿಶಿಣದ ಪುಡಿ ಹಾಕಿ, ಒಂದೆರಡು ಚಮಚ ಎಣ್ಣೆನ ಹಾಕಿ ಅದನ್ನೆಲ್ಲ ಒಂದು ಸಲ ಮಿಶ್ರಣ ಮಾಡಿ. ಹೀಗೆ ಮಾಡೋದ್ರಿಂದ ಅದು ಉದುರುದ್ರಾಗಿ ಬರುತ್ತೆ, ಅದು ತುಂಬ ಮೆತ್ತೆ ಆಗಲ್ಲ. ಈಗ ಕುಕ್ಕರ್ ಮುಚ್ಚಳನ ಮುಚ್ಚಿ ಎರಡು ಕೂಗು ಕೂಗ್ಸೋದಕ್ಕೆ ಇಡಿ. ಈಗ ಅದು ಎರಡು ಕೂಗು ಕೂಗಿದೆ, ಸಾಕು. ಈಗ ಒಗ್ಗರಣೆಗೆ ಹಾಕೋಣ. ಒಂದು ಪ್ಯಾನ್ಗೆ ಎಣ್ಣೆ ಹಾಕಿ ಮೊದಲಿಗೆ ತುರಿದಿಟ್ಕೊಂಡಿರೋಂಥ ಶುಂಠಿ ಮತ್ತು ಮೆಣಸನ್ನು ಹಾಕಿ ಹುರಿತಾ ಬನ್ನಿ. ಅದು ಸ್ವಲ್ಪ ಬೆಂದ ನಂತರ ಜೀರಿಗೆ ಜೀರಿಗೆನ ಹಾಕಿ ಚೆನ್ನಾಗಿ ಕೈಯಾಡಿಸಿ.
ಜೀರಿಗೆ ನಂತರ ಕರ್ಬೇವಿನ ಸೊಪ್ಪು ಕರ್ಬೇವಿನ ಸೊಪ್ಪನ್ನು ಹಾಕಿ ಚೆನ್ನಾಗಿ ಕೈ ಆಡಿಸ್ತಾ ಬನ್ನಿ. ನಂತರ ಹಸಿಮೆಣಸಿನ್ಕಾಯಿ ಹಾಕಿ ಚೆನ್ನಾಗಿ ಅದನ್ನು ಬಾಡಿಸಿ. ಪೊಂಗಲ್ಗೆ ಯಾವಾಗಲೂ ಬೇರೆಯೇ ಒಗ್ಗರಣೆ ಹಾಕಬೇಕು, ಹಾಗಾಗಿ ಅದು ಚೆನ್ನಾಗಿ ಬರುತ್ತೆ. ಹೀಗೆ ಹಸಿಮೆಣಸಿನ್ಕಾಯಿ ಚೆನ್ನಾಗಿ ಬೇಯೋ ತನಕ ಅದನ್ನು ಕೈ ಆಡಿಸ್ತಾ ಬನ್ನಿ. ಮೆಣಸಿನ್ಕಾಯಿನ ನಿಮ್ಮ ಖಾರಕ್ಕೆ ತಕ್ಕ ಹಾಗೆ ಬಳಸಿ. ಹೀಗೆ ಹಸಿಮೆಣಸಿನ್ಕಾಯಿ ಬೆಂದ ನಂತರ ಕುಕ್ಕರ್ ಮುಚ್ಚಳ ತೆಗೆದು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಅದನ್ನು ಒಂದು ಸಲ ಮಿಶ್ರಣ ಮಾಡಿ. ನಿಮಗೇನಾದ್ರು ನೀರು ಹಾಕಬೇಕು ಅನಿಸಿದರೆ, ಅದು ತುಂಬ ಗಟ್ಟಿ ಇದೆ ಅನಿಸಿದ್ರೆ ಸ್ವಲ್ಪ ನೀರನ್ನು ನೀವು ಅದಕ್ಕೆ ಸೇರಿಸ್ಕೊಬೋದು. ನೀರನ್ನು ಸೇರಿಸಿ ಒಂದು ಸಲ ಅದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿ. ಈಗ ಆ ಒಗ್ಗರಣೆನ ಅದಕ್ಕೆ ಸೇರಿಸಿ ಒಂದು ಸಲ ನೀಟಾಗಿ ಅದನ್ನು ಮಿಶ್ರಣ ಮಾಡಿ. ಕೆಳಗಿಂದ ನೀಟಾಗಿ ಅದನ್ನು ಒಂದು ಸಲ ಮಿಕ್ಸ್ ಮಾಡಿ. ಈ ಒಗ್ಗರಣೆ ಆದಮೇಲೆ ಗೋಡಂಬಿನ ಅದಕ್ಕೆ ಹುರಿದು ಹಾಕಬೇಕು. ಅದಕ್ಕೆ ಒಂದು ಚಿಕ್ಕ ಪ್ಯಾನ್ಗೆ ಸ್ವಲ್ಪ ತುಪ್ಪ ಹಾಕಿ ತುಪ್ಪ ಕಾಯೋದಕ್ಕಿಟ್ಟು, ತುಪ್ಪ ಕಾದ ನಂತರ ಗೋಡಂಬಿನ ಹಾಕಿ ಸ್ವಲ್ಪ ಹುರಿರಿ. ಗೋಡಂಬಿ ತುಂಬ ಕಪ್ಪಾಗೋದು ಬೇಡ, ಸ್ವಲ್ಪ ಹುರಿದ್ರೆ ಸಾಕು. ಹೀಗೆ ಅದು ಕಂದು ಬಣ್ಣಕ್ಕೆ ಬಂದರೆ ಸಾಕು. ಸ್ಟವ್ ಆಫ್ ಮಾಡಿ ಪೊಂಗಲ್ಗೆ ಅದನ್ನು ಸೇರಿಸಿ. ಗೋಡಂಬಿ ಒಗ್ಗರಣೆ ಹಾಕೋದ್ರಿಂದ ಪೊಂಗಲ್ನ ರುಚಿ ದುಪ್ಪಟ್ಟಾಗುತ್ತೆ. ಮತ್ತು ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ನೀಟಾಗಿ ಒಂದು ಸಲ ಅದನ್ನು ಮಿಕ್ಸ್ ಮಾಡಿ. ನೀವು ಕೂಡ ಈ ರೀತಿ ಒಂದು ಸಲ ಪೊಂಗಲ್ನ ಮಾಡಿ ನೋಡಿ. ಇಷ್ಟ ಆದರೆ ಕಾಮೆಂಟ್ನಲ್ಲಿ ತಿಳಿಸಿ. ರುಚಿಯಾದ ಮತ್ತು ಸವಿಯಾದ ಪೊಂಗಲ್ ತಿನ್ನೋದಕ್ಕೆ ಸಿದ್ಧ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.